ನಮಸ್ಕಾರ. ಕೊನೆಯ ಏಳು ಎಸೆತಗಳಲ್ಲಿ ಬೇಕಾಗಿತ್ತು ಹನ್ನೆರಡು ರನ್. ನಂತರ ನಡೆಯಿತು ದೊಡ್ಡ ಚಮತ್ಕಾರ. ವ್ಯರ್ಥವಾಯಿತು ಎಲ್ಲಿಸ್ ಪೆರಿಯ ಏಕಾಂಗಿ ಹೋರಾಟ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ವುಮೆನ್ಸ್ ಪ್ರೀಮಿಯರ್ ಲೀಗ್ನ ಆರ್ಸಿಬಿ ಮತ್ತು ಮುಂಬೈ ನಡುವಿನ ಈ ಹೈವೋಲ್ಟೇಜ್ ಪಂದ್ಯದ ಲಾಸ್ಟ್ ಓವರ್ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಆರ್ಸಿಬಿ ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಮೂರನೇ ಆವೃತ್ತಿಯ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ಹಾಲಿ ಚಾಂಪಿಯನ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮೊದಲ ಸೋಲನ್ನ ಅನುಭವಿಸಿದೆ. ಟೂರ್ನಿಯನ್ನ ಉತ್ತಮವಾಗಿ ಆರಂಭಿಸಿದ್ದ ಬೆಂಗಳೂರು ತಂಡ ತನ್ನ ಮೂರನೇ ಪಂದ್ಯದಲ್ಲಿ ಮಾಜಿ ಚಾಂಪಿಯನ್ ಮುಂಬೈ ಇಂಡಿಯನ್ಸ್ ವಿರುದ್ಧ ಸೋಲು ಕಂಡಿದೆ. ಬೆಂಗಳೂರಿನ ತವರು ಮೈದಾನವಾದ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಈ ಪಂದ್ಯದಲ್ಲಿ ಮುಂಬೈ ತಂಡವು ಬೆಂಗಳೂರನ್ನ ನಾಲ್ಕು ವಿಕೆಟ್ಗಳಿಂದ ಸೋಲಿಸಿದೆ. ನಾಯಕಿ Harmanpreet Kaur ಅವರ ಸ್ಫೋಟಕ ಅರ್ಧಶತಕ ಮತ್ತು ನ್ಯಾಟ್ ಸ್ಕ್ರೀವರ್ ಬ್ರಂಟ್ ರವರ ಸುಂಟರ ಗಾಳಿಯ ಇನ್ನಿಂಗ್ಸ್ ಮುಂಬೈ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಇದರ ಜೊತೆಗೆ ಹದಿನಾರು ವರ್ಷದ ಜಿ ಕಮಿಲಿನಿ ಕೊನೆಯ ಓವರ್ನ ಐದನೇ ಎಸೆತದಲ್ಲಿ ಬೌಂಡರಿ ಬಾರಿಸಿ ಕಠಿಣ ಪರಿಸ್ಥಿತಿಯಲ್ಲಿ ತಂಡವನ್ನ ಗೆಲುವಿನತ್ತ ಕೊಂಡೊಯ್ದರು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿಗೆ ಉತ್ತಮ ಆರಂಭ ಸಿಕ್ಕಿತು. ನಾಯಕಿ Smriti Mandana ಹಾಗೂ ಡ್ಯಾನಿಯಲ್ ವ್ಯಾಟ್ ಮೊದಲ ವಿಕೆಟ್ಗೆ ಇಪ್ಪತ್ತೊಂಬತ್ತು ರನ್ಗಳ ಜೊತೆ ಆಟವನ್ನು ನಡೆಸಿದರು. ಅದರಲ್ಲಿಯೂ ನಾಯಕಿ Smriti Mandana ಆರಂಭದಿಂದಲೇ ಹೊಡಿಬಿಡಿ ಆಟಕ್ಕೆ ಮುಂದಾಗಿ ನಾಲ್ಕು ಬೌಂಡರಿ ಹಾಗೂ ಒಂದು ಸಿಕ್ಸ್ ಕೂಡ ಬಾರಿಸಿದರು. ಆದರೆ ಬೇಡದ ಶಾಟ್ ಆಡಿ ಮೂರನೇ ಓವರ್ನಲ್ಲಿ ಇಪ್ಪತ್ತಾರು ರನ್ಗಳಿಗೆ ವಿಕೆಟ್ ಒಪ್ಪಿಸಿದರು. ಇನ್ನು ಡ್ಯಾನಿಯಲ್ ವ್ಯಾಟ್ ಕೂಡ ಒಂಬತ್ತು ರನ್ಗಳಿಗೆ ಸುಸ್ತಾದರು. ಆದರೆ ಮೂರನೇ ಕ್ರಮಾಂಕದಲ್ಲಿ ಬಂದ ಎಲ್ಲಿಸ್ ಪೆರಿ ಒಂದು ತುದಿಯಲ್ಲಿ ಭದ್ರವಾಗಿ ಬೇರೂರಿ ಸ್ಕೋರ್ ಬೋರ್ಡ್ ಏರಲಾರಂಭಿಸಿದರು. ಆದರೆ ಪೆರಿಗೆ ನಾಲ್ಕನೇ ಮತ್ತು ಐದನೇ ಕ್ರಮಾಂಕದಲ್ಲಿ ಬಂದ ಬ್ಯಾಟರ್ಗಳಿಂದ ಸಾಥ್ ಸಿಗಲಿಲ್ಲ. ಈ ವೇಳೆ ಆರನೇ ಕ್ರಮಾಂಕದಲ್ಲಿ ಬಂದ Richa Ghosh ಪೆರಿ ಜೊತೆ ಅರ್ಧಶತಕದ ಜೊತೆ ಆಟವನ್ನಾಡಿದರು. ಆದರೆ ಇಪ್ಪತ್ತೆಂಟು ರನ್ಗಳಿಗೆ ವಿಕೆಟ್ ಒಪ್ಪಿಸಿ ರೀಚಾ ಕೂಡ ಪೆವಿಲಿಯನ್ ಸೇರಿಕೊಂಡರು. ತಂಡದಲ್ಲಿ ಸತತ ವಿಕೆಟ್ ಪತನದ ನಡುವೆಯೂ ಎಂದಿನಂತೆ ತನ್ನ ಹೊಡಿಬಿಡಿ ಆಟವನ್ನು ಮುಂದುವರಿಸಿದ ಎಲ್ಲಿಸ್ ಪೆರಿ ಕೇವಲ ಮೂವತ್ತು ಎಸೆತಗಳಲ್ಲಿ ತಮ್ಮ ಡಬ್ಲ್ಯೂಪಿಎಲ್ ವೃತ್ತಿ ಬದುಕಿನ ಆರನೇ ಅರ್ಧಶತಕವನ್ನು ಪೂರ್ಣಗೊಳಿಸಿಕೊಂಡರು. ಅರ್ಧಶತಕದ ಬಳಿಕ ಇನ್ನಷ್ಟು ಉಗ್ರ ರೂಪ ತಾಳಿದ ಪೆರ್ರಿ ಮುಂಬೈ ಬೌಲರ್ಗಳ ಬೆವರಿಳಿಸಿದರು. ಪೆರ್ರಿರವರ ಆರ್ಭಟ ಹೇಗಿತ್ತೆಂದರೆ ಕೊನೆಯ ಐದು ಓವರ್ಗಳಲ್ಲಿ ಆರ್ಸಿಬಿ ಬರೋಬ್ಬರಿ ಐವತ್ನಾಲ್ಕು ರನ್ ಕಲೆ ಹಾಕಿತ್ತು. ಇಷ್ಟು ರನ್ಗಳಲ್ಲಿ ಪೆರ್ರಿರವರ ಪಾಲೆ ಹೆಚ್ಚಿತ್ತು. ಅಂತಿಮವಾಗಿ ಇಪ್ಪತ್ತನೇ ಓವರ್ನ ಐದನೇ ಎಸೆತದಲ್ಲಿ ಸಿಕ್ಸ್ ಬಾರಿಸುವ ಯತ್ನದಲ್ಲಿ ಪೆರ್ರಿ ವಿಕೆಟ್ ಒಪ್ಪಿಸಿದರು. ಆದರೆ ಔಟ್ ಆಗುವುದಕ್ಕೂ ಮುನ್ನ ತಂಡವನ್ನು ಬೃಹತ್ ಮೊತ್ತದತ್ತ ಕೊಂಡೊಯ್ಯುವ ಕೆಲಸ ಮಾಡಿದ್ದು ಪೆರ್ರಿ. ಅಂತಿಮವಾಗಿ ನಲವತ್ಮೂರು ಎಸೆತಗಳನ್ನು ಎದುರಿಸಿದ ಎಲ್ಲಿಸ್ ಪೆರಿ ಹನ್ನೊಂದು ಬೌಂಡರಿ ಹಾಗೂ ಎರಡು ಸಿಕ್ಸ್ಗಳ ಸಹಾಯದಿಂದ ಎಂಬತ್ತೊಂದು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು. ಆರ್ಸಿಬಿ ನೀಡಿದ ಗುರಿ ಬೆನ್ನಟ್ಟಿದಂತ ಮುಂಬೈ ಎರಡನೇ ಓವರ್ನಲ್ಲಿ ಯಾಸ್ತಿಕಾ ಭಾಟಿರವರ ವಿಕೆಟ್ ಕಳೆದುಕೊಂಡಿತು. ಆದರೆ ಆರ್ಸಿಬಿಯಂತೆ ಮೂರನೇ ಕ್ರಮಾಂಕದಲ್ಲಿ ಬಂದ ಇಂಗ್ಲೆಂಡ್ನ ಅನುಭವಿ ಆಲ್ರೌಂಡರ್ ನ್ಯಾಟ್ Sciver brunt Bengaluru ಬೌಲರ್ಗಳ ಮೇಲೆ ಬೌಂಡರಿಗಳ ಸುರಿಮಳೆಗೈದರು ಮತ್ತು ಪವರ್ ಪ್ಲೇನಲ್ಲಿ ತಂಡವನ್ನ ಅರವತ್ತಾರಕ್ಕೆ ಕೊಂಡೊಯ್ದರು. ಇಲ್ಲಿ ಬೆಂಗಳೂರು ತಂಡವು ಮುಂದಿನ ಇಪ್ಪತ್ತು ಎಸೆತಗಳಲ್ಲಿ ಸ್ಕ್ರೀವರ್ ಬ್ರಂಟ್ ಸೇರಿದಂತೆ ಮೂರು ವಿಕೆಟ್ಗಳನ್ನು ಕಬಳಿಸುವ ಮೂಲಕ ಮತ್ತೆ ಪಂದ್ಯದಲ್ಲಿ ಕಮ್ಬ್ಯಾಕ್ ಮಾಡಿತ್ತು. ಆದರೆ ಇಲ್ಲಿಂದ ನಾಯಕಿ Harmanpreet Kaur ಜವಾಬ್ದಾರಿ ವಹಿಸಿಕೊಂಡು ಆರ್ಸಿಬಿಗೆ ಸೂಕ್ತ ಉತ್ತರ ನೀಡಿದರು ಮತ್ತು ಅಮನ್ಜೋತ್ ಕೌರ್ ಅವರೊಂದಿಗೆ ಅರವತ್ತೆರಡು ರನ್ಗಳ ಅದ್ಭುತ ಜೊತೆ ಆಟವನ್ನ ಕೂಡ ನಡೆಸಿದರು ಸ್ನೇಹಿತರೆ. ಇನ್ನು ಕೊನೆಯ ಏಳು ಎಸೆತಗಳಲ್ಲಿ ಮುಂಬೈ ತಂಡಕ್ಕೆ ಹನ್ನೆರಡು ರನ್ಗಳ ಅವಶ್ಯಕತೆ ಇರುತ್ತದೆ. ಎಂಟನೇ ಸ್ಥಾನದಲ್ಲಿ ಬಂದ ಕಮಿಲಿನಿರವರು ಸಿಕ್ಸ್ ಹಾಗೂ ಫೋರ್ ಬಾರಿಸಿ ತಂಡಕ್ಕೆ ಗೆಲುವು ತಂದುಕೊಟ್ಟರು.